ಗಣೇಶನಿಗೆ ಚಿಕ್ಕಂದಿನಿಂದಲೇ ವಿಚಿತ್ರ ವಸ್ತುಗಳ ಬಗ್ಗೆ ಪ್ರೀತಿ. ಅವನ ಮನೆಯ ಹಳೆಯ ಕೋಣೆಯಲ್ಲಿ ಒಂದು ಕನ್ನಡಿಯನ್ನು ನೋಡಿದನು. ಅದನ್ನು ಯಾರೂ ಉಪಯೋಗಿಸುತ್ತಿರಲಿಲ್ಲ. ಕುತೂಹಲದಿಂದ ಅದನ್ನು ಸ್ವಚ್ಛಗೊಳಿಸಿ ನೋಡಿದನು. ಅದರಲ್ಲಿ ನೋಡಿದಾಗ ತನ್ನದೇ ವಿಭಿನ್ನ ಪ್ರತಿಬಿಂಬಗಳು ಕಾಣಿಸುತ್ತಿದ್ದವು. ಮೊದಲಿಗೆ ಅವನು ಬಹಳ ಸುಂದರನಾಗಿ ಕಾಣುತ್ತಿದ್ದನು. ಆದರೆ ಅವನು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನೋಡಿದಾಗ ಅವನ ಮುಖ ಬೇರೆ ರೀತಿಯಲ್ಲಿತ್ತು. ಅವನು ಬೇಸರದಿಂದ ಅಜ್ಜಿಗೆ ಈ ವಿಷಯವನ್ನು ಹೇಳಿದನು. ಅಜ್ಜಿಯು ನಗುತ್ತಾ, ಮಗು, ಈ ಕನ್ನಡಿಯು ನಿನಗೆ ನಿಜವಾದ ಸತ್ಯ ತೋರಿಸುವ ಜಾದುವಿನ ಕನ್ನಡಿ. ನೀನು ಹೇಗಿರುವೆ ಎಂಬುದಕ್ಕಿಂತ ನೀನು ಹೇಗೆ ಭಾವಿಸುತ್ತೀಯೋ ಅದನ್ನು ತೋರಿಸುತ್ತದೆ. ಗಣೇಶನು ಅಜ್ಜಿಯ ಮಾತನ್ನು ಅರ್ಥ ಮಾಡಿಕೊಂಡು ಎಲ್ಲರೊಡನೆ ಸಂತೋಷವನ್ನು ಹಂಚಿಕೊಳ್ಳುತ್ತಿದ್ದ. ಈ ಅನುಭವದಿಂದ ಅವನು ಒಂದು ಮಹತ್ವದ ಪಾಠ ಕಲಿತನು. ನಿಜವಾಗಿಯೂ ನಮ್ಮ ಮನಸ್ಸಿನ ಒಳಗಿನ ಸುಂದರತೆ ನಮ್ಮ ಬದುಕಿನ ಕನ್ನಡಿಯಲ್ಲಿ ಪ್ರತಿಬಿಂಬಿಸುತ್ತದೆ.